ನೀನೇನ್ ಮಾಡಿದೆ, ನೀನೇನ್ ಮಾಡಿದೆ, ಡಿಪಾರ್ಟ್ಮೆಂಟ್ ಏನ್ ಮಾಡ್ತು, ಹಣ ನಾವಿದು ಬಿಡ್ಬೇಕು. ಹಣ ನನ್ನ ನಂಬಿ ಅವ್ರ ಹೆಂಡತಿ, ಮಕ್ಕಳು, ಮನೆ, ಮಠ, ಮನೆ, ಗಾಳಿ, ನೀರು, ಬಿಸಿಲು ಒಂದಿನ ನಮಗೋಸ್ಕರ ಕೆಲಸ ಮಾಡ್ತಾರೆ. ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ಬೇಕು ಸರ್. ಡಿಪಾರ್ಟ್ಮೆಂಟ್, ಅವ್ರ ಡಿಪಾರ್ಟ್ಮೆಂಟೇ ಇಲ್ಲ ಅಂದ್ರೆ ಒನ್ ಅವರ್, ಬರೀ ಒನ್ ಅವರ್ ಬೆಂಗಳೂರು ಕರ್ನಾಟಕ ಬಿಟ್ಬಿಡ್ರಣ, ಬರೀ ಬೆಂಗಳೂರಲ್ಲಿ ಒನ್ ಅವರ್ ಇವ್ರಿಲ್ಲ ಅಂದ್ರೆ, ನಮಗೋಸ್ಕರ ಕೆಲಸ ಮಾಡ್ತಿಲ್ಲ ಅಂದ್ರೆ ನಮ್ಮ ಹೆಂಡತಿ ಮಕ್ಕಳು ಅನಾಥರಾಗ್ತಾರೆ. ಈ ಮನೋಭಾವನ ಫಸ್ಟ್ ನಾವು ತುಂಬಿಸ್ಕೊಳ್ಳೋಣ. ಅಣ್ಣ, ಇಲ್ಲಿ ಬಂದಿರೋರ್ಗೆ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ, ನೀನೇನ್ ಮಾಡಿದೆ, ನೀನೇನ್ ಮಾಡಿದೆ, ಡಿಪಾರ್ಟ್ಮೆಂಟ್ ಏನ್ ಮಾಡ್ತು, ಹಣ ನಾವಿದು ಬಿಡ್ಬೇಕು. ಅವರು ಎಷ್ಟ್ ಜನ ಇರ್ತಾರೆ ಪಾಪ್ಯುಲೇಷನ್? ಒಂದ್ ಐವತ್ ಸಾವಿರ, ಒಂದ್ ಇಪ್ಪತ್ತೈದು ಸಾವಿರ, ಒಂದ್ ಹತ್ತು ಸಾವಿರ. ಹಣ ನನ್ನ ನಂಬಿ ಅವ್ರ ಹೆಂಡತಿ, ಮಕ್ಕಳು, ಮನೆ, ಮಠ, ಮನೆ, ಗಾಳಿ, ನೀರು, ಬಿಸಿಲು ಒಂದಿನ ನಮಗೋಸ್ಕರ ಕೆಲಸ ಮಾಡ್ತಾರೆ, ಸೊಸೈಟಿಗೋಸ್ಕರ ನಾವು ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಾವು ಫಸ್ಟ್ ಆಗಿ ಹೇಳ್ತೀವಿ, ನಾವು ಅವ್ರಿಗೆ ರೆಸ್ಪೆಕ್ಟ್ ಮಾಡ್ಬೇಕು ಸರ್. ಡಿಪಾರ್ಟ್ಮೆಂಟ್, ಅವ್ರ ಡಿಪಾರ್ಟ್ಮೆಂಟೇ ಇಲ್ಲ ಅಂದ್ರೆ ಒನ್ ಅವರ್, ಬರೀ ಒನ್ ಅವರ್ ಬೆಂಗಳೂರು ಕರ್ನಾಟಕ ಬಿಟ್ಬಿಡ್ರಣ, ಬರೀ ಬೆಂಗಳೂರಲ್ಲಿ ಒನ್ ಅವರ್ ಇವ್ರಿಲ್ಲ ಅಂದ್ರೆ, ನಮಗೋಸ್ಕರ ಕೆಲಸ ಮಾಡ್ತಿಲ್ಲ ಅಂದ್ರೆ ನಮ್ಮ ಹೆಂಡತಿ ಮಕ್ಕಳು ಅನಾಥರಾಗ್ತಾರೆ. ಈ ಮನೋಭಾವನ ಫಸ್ಟ್ ನಾವು ತುಂಬಿಸ್ಕೊಳ್ಳೋಣ ಒಂದು. ಎರಡನೇದು, ನಾನು ಒಂಬತ್ತು ಗಂಟೆಗೆ ಇಲ್ಲಿಂದ ಯಶವಂತಪುರ್ಗೆ ಹೋಗ್ಬೇಕು ಅಂತ ಗೊತ್ತಿರುತ್ತೆ, ಎಂಟು ಮುಕ್ಕಾಲಿಗೆ ನಾನು ಮನೆ ಬಿಡ್ತೀನಿ. ಹೆಂಗಣ ಹೋಗ್ತೀನಿ ನಾನು, ಹೆಂಗ್ ಹೋಗ್ತೀನಿ ನಾನು? ಒಂದೊಂದು ದಿನಕ್ಕೆ ಸಾವಿರಾರು ಗಟ್ಟಲೆ ಗಾಡಿ ರಿಜಿಸ್ಟ್ರೇಷನ್ ಆಗ್ತಾ ಇದೆ ಇಲ್ಲಿ. ಹೆಂಗ ಅವರು ಟ್ರಾಫಿಕ್ ನ ಕಂಟ್ರೋಲ್ ಮಾಡ್ತಾರೆ ಸಾಹೇಬರು? ಯಾವ ತರ ಕಂಟ್ರೋಲ್ ಮಾಡಕ್ಕಾಗತ್ತೆ ಅಣ್ಣ? ಅವರು ನಮ್ಗೆ ಏನ್ ಮಾಡಿದ್ದಾರೆ ಅನ್ನೋದಕ್ಕಿಂತ ನಾವು ಅವ್ರಿಗೆ ಏನ್ ಮಾಡ್ತಾ ಇದೀವಿ ಅನ್ನೋದು ಫಸ್ಟ್ ನಾನ್ ಬದಲಾಗ್ಬೇಕಿಲ್ಲಿ. ಸಾರು, ನಾನು ಬಂದಿದ ತಕ್ಷಣ ಸಾರ್ ಒಂದ್ ನಿಮಿಷ ಸೈಡ್ಗೆ ಹಾಕ್ರಿ, ಅಯ್ಯೋ ನಾನು ಹೆಲ್ಮೆಟ್ ಹಾಕಿಲ್ಲ, ಭಯ ಅಲ್ಲ, ಏನು ಏನೋ ಇರ್ತದೆ ವಿಷಯ, ಏನ್ ಕೇಳೋಣ ಅಂದ್ಬಿಟ್ಟು ಸೈಡ್ಗೆ ಹಾಕೋ ಮನೋಭಾವನ ನಾವು ಫಸ್ಟ್ ರೂಢಿ ಮಾಡ್ಕೊಬೇಕು. ನಮ್ಗೋಸ್ಕರ ನಾವು ಅವ್ರ ಕೆಲಸ ಮಾಡ್ತಿರೋದು. ಗಣೇಶ ಹಬ್ಬ ಬಂದ್ರೆ ನಾವು ಡ್ಯಾನ್ಸ್ ಮಾಡ್ತೀವಿ, ನಮ್ಗೋಸ್ಕರ ಅವ್ರು ಕಾಯ್ತಾರೆ. ರಂಜಾನ್ ಬಂದ್ರೆ ನಾವು ಆ, ನಮಾಜ್ ಮಾಡ್ತೀವಿ, ಬಿರಿಯಾನಿ ತಿಂತೀವಿ, ನಮ್ಗೋಸ್ಕರ ಕೆಲಸ ಮಾಡ್ತಾರೆ. ಫಸ್ಟ್ ಹೇಳ್ತೀನಿ ಅಣ್ಣ, ಅವ್ರಿಗೆ ನಾವು ಮರ್ಯಾದೆ ಕೊಡಬೇಕು. ಅವ್ರು ನಾವು ಮರ್ಯಾದೆ ಯಾವಾಗ ಕೊಡಲ್ವೋ ನಾವು ಟ್ರಾಫಿಕ್ ಅಲ್ಲ, ಅದೇನೋ ಏ ಏನ್ ಏ ಟೆಕ್ನಾಲಜಿ ಅಲ್ಲ, ಸ್ಯಾಟಲೈಟ್ ತಗೊಂಬಂದ್ಬಿಟ್ಟು ನಮ್ ತಲೆ ಮೇಲೆ ಇಕ್ಕಿದ್ರು ನೂರ್ ನೂರು ಭಾಗ ನಾವು ಉದ್ಧಾರ ಆಗಲ್ಲ. ಫಸ್ಟ್ ನಾವು ಬದಲಾಗೋಣ, ನಮ್ಮಲ್ಲಿರೋ ಮನೋಭಾವ ಬದಲಾಗೋಣ. ಒಂಬತ್ತು ಗಂಟೆಗೆ ಹೋಗ್ಬೇಕಾ, ಎಂಟು ಕಾಲ್, ಎಂಟು ಇಪ್ಪತ್, ಎಂಟುವರೆಗೆ ಬಿಡ್ರಿ ಮನೆ. ಟಿವಿ ನೋಡ್ಕೊಂಡು, ಕಾಫಿ ನೋಡ್ಕೊಂಡು, ಕಾಲ್ ಮೇಲೆ ಕಾಲ್ ಹಾಕೊಂಡು ಹಾಕೊಂಡು ಹತ್ತು ನಿಮಿಷ ಇದ್ದಾಗ ಬಿಟ್ಟಾಗ ಹೆಂಗಣ ಆಗುತ್ತೆ, ಹೆಂಗಾಗತ್ತೆ ಹೇಳ್ರಿ. ನಾನ್ ಬದಲಾಗಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೋ ಅವ್ರು ಅಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ಕೊಂಡು ಇಷ್ಟೆಲ್ಲ ಆಯ್ತಣ. ಮೂರನೇದೊಂದು ಹೇಳ್ತೀನಿ ಅಣ್ಣ, ಇವತ್ತು ಪೊಲ್ಯೂಷನ್ ಹೆಂಗಿದೆ ಅಂತ ಅಂದ್ರೆ ಡೆಲ್ಲಿ ಮಟ್ಟದಲ್ಲೆಲ್ಲ ಬಹಳ ಗಲೀಜಾಗಿದೆ. ಅಂತದ್ರಲ್ಲಿ ಅವ್ರು ಸ್ಯಾಕ್ರಿಫೈಸ್ ಮಾಡ್ತಾರೆ. ಎಷ್ಟೋ ಜನ ಪಾಪ ನಮ್ ಟ್ರಾಫಿಕ್ ಪೊಲೀಸ್ಗಳಿಗೆ ಇವತ್ತಿಗೂ ರಿಟೈರ್ಡ್ ಆಗೋ ಟೈಮ್ಗೆ ಏನೋ ಒಂದು ಕಾಯಿಲೆನೇ ಅವ್ರು ತಗೊಂಡೋಗೋದು, ಬೇರೆ ಇನ್ನೇನು ತಗೊಂಡೋಗೋದಿಲ್ಲ ಅವ್ರಿಗೆ. ನಾನು ಹೇಳ್ತೀನಿ, ಮೊದಲನೇದಾಗಿ ಫಸ್ಟ್ ಒಂಬತ್ತು ಗಂಟೆಗೆ ಹೋಗ್ಬೇಕಾ, ಎಂಟೂವರೆಗೆ ಮನೆ ಬಿಡೋಣ. ನಾವು ಅವ್ರಿಗೆ ಸಜೆಷನ್ ಕೊಡೋಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಯಾರು ಇಲ್ಲ, because they are sacrificing for us. ಅವರೇ ಇಲ್ಲ ಅಂದ್ರೆ ನಮ್ಮ ಲೈಫ್, ನಮ್ಮ ಹೆಂಡತಿ, ಮಕ್ಕಳು, ಮನೆ ಮಠ ಮುಗೀತು. ಅವ್ರು ಹಾಕಿರ್ತಾರೆ ತಾನೆ ನೂರ್ ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗ್ಬೇಕು ಅಂತ. ನೂರ ಇಪ್ಪತ್ತು, ನೂರ್ ಮೂವತ್ತರಲ್ಲಿ ಹೋದ್ರೆ ಏನಾಗುತ್ತೆ? ಮುನ್ನೂರ ಅರವತ್ತೆಂಟು ಆಕ್ಸಿಡೆಂಟ್ ಆಯ್ತು ಮೈಸೂರು ರೋಡಲ್ಲಿ, ಹಾಕಿದಾರೆ ತಾನೆ. ಸ್ಪೀಡ್ ಲಿಮಿಟ್ ಎಂಬತ್ತು ಅಂತ ಅಂದ್ರೆ ನೀನ್ ಎಂಬತ್ತಲ್ಲಿ ಹೋಗುವ, ನೂರಂತ ಅಂದ್ರೆ ನೂರಲ್ಲಿ ಹೋಗುವ. ನೂರ್ ಮೂವತ್ತು ನನ್ನ ಹತ್ರ ಬೆಂಚ್ ಇದೆ, ಆಡಿ ನನ್ನ ಹತ್ರನೂ ಇದೆ ಗಾಡಿಗಳು, ಹೋಗಕ್ಕಾಗ್ತದಾ? ಸ್ಪೀಡ್ ಎಷ್ಟಿರ್ತದೋ ಆ ಲಿಮಿಟ್ ಅಲ್ಲಿ ಹೋಗ್ಬೇಕು. ಒನ್ ಅವರ್ ಬೇಗ ಬಿಡ್ರಿ. ಏನೋ ಸಾಧಿಸ್ಬಿಡ್ಬೇಕು, ಏನೋ ವರ್ಲ್ಡ್ ಕಪ್ ಹೊಡೆದ್ ಬಿಡ್ಬೇಕು, ಏನೋ ನಾನು ಹೇಳ್ತೀನಿ ನೋಡ್ರಿ, ನಾವು ಚೇಂಜ್ ಆಗಿಲ್ಲ ಅಂತಂದ್ರೆ ವರ್ಲ್ಡ್ ಕಪ್ ಅಲ್ಲ, ನಮ್ಮನ್ನ ನಾವು ಸರಿ ಹೋಗೋದಂತ ಏನು ಮಾಡಕ್ ಆಗೋದಿಲ್ಲ. ಅದ್ರ ಜೊತೆಗೆ ಇವ್ರಿಗೆ ಏನಾಗಿರುತ್ತೆ ಗೊತ್ತಾ ಅಣ್ಣ, ಮತ್ತೆ ಈ ವಿ ವಿ I Ps ಅಂತ ಇರ್ತಾರಲ್ವಾ ಸೋಕಾಲ್ಡ್, ಅವ್ರದ್ದು ಪ್ರೆಷರ್ ಜಾಸ್ತಿ ಇರುತ್ತೆ ಅವ್ರಿಗೆ. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ಮಳೆಗಾಲ ಬಂದ್ರೆ ಅಂತೂ ಇನ್ನೂ ಭಯಂಕರವಾಗಿ ಕಷ್ಟ ಇರುತ್ತೆ ಅವ್ರಿಗೆ, ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ನಾವಿಲ್ಲಿ ಬಂದು ಅವ್ರಿಗೆ ಸಜೆಷನ್ ಕೊಡೋದ್ ಬೇಡ, ನಮ್ಮನ್ನ ನಾವು ಚೇಂಜ್ ಮಾಡ್ಕೊಳ್ಳೋಣ ಫಸ್ಟ್ಗೆ, ನಮ್ಮನ್ನ ನಾವು ಬದಲು ಮಾಡ್ಕೊಳ್ಳೋಣ. ಇಂಥವ್ರೆಲ್ಲ ನಾನು ನಿಲ್ತ್ಕೊಂಡ್ರ ಏನು ಮಾಡ್ಬೇಡ್ರಣ ಈಗನ್ರಿ ಸುಮ್ನೆ ಅಣ್ಣ, ಯಾವುದೇ ಟ್ರಾಫಿಕ್ ಪೊಲೀಸ್ ನನ್ ಕಣ್ಣಿಗೆ ಕಾಣಿಸ್ಲಿ ಅಣ್ಣ ಅಂತೀನಿ, ನನ್ ಪರಿಚಯನೇ ಇರಲ್ಲ ಅವರು. ಅಣ್ಣ thank you ಅಂತೀನಿ, ಫುಲ್ ಖುಷಿ. ಅಣ್ಣವ್ರು ಇವಾಗ ದಾರಿಯಲ್ಲಿ ಸಿಕ್ಕಿದ ತಕ್ಷಣ ಹಿಂಗ ಹಿಂಗ ಅಂದ್ರು, ಹ್ಞೂ ಅಣ್ಣ ಆಯ್ತಣ್ಣ ಪಟ್ ಅಂತ. ಅವ್ರಿಗೊಂದು will power ಬರುತ್ತೆ ಅಣ್ಣ, ಅವ್ರಿಗೊಂದು ಶಕ್ತಿ ಬರುತ್ತೆ ಅವ್ರಿಗೆ. ಫಸ್ಟ್ಗೆ ನಾವ್ ಇನ್ಮೇಲಿಂದ ಇಂಥ ವೈಟ್ ಯೂನಿಫಾರ್ಮ್ ಅಲ್ಲಿ ಯಾರೇ ಕಾಣಿಸ್ಲಿ ಅವ್ರಿಗೆ ನಾವು ಗೌರವ ಕೊಡೋಣ, ಅವ್ರಿಗೆ ಮರ್ಯಾದೆ ಕೊಡೋಣ, ಮನೆ ಅರ್ಧ ಗಂಟೆ ಮುಂಚೆ ಬೇಗ ಬಿಡೋಣ. ಸಜೆಷನ್ ಮಾಡೋದು ಇನ್ನೊಂದ್ ಮಾಡೋದು ಈ ಮಟ್ಟಕ್ಕೆಲ್ಲ ಕುತ್ಕೊಬೇಕಂದ್ರೆ ಅವ್ರೆಲ್ಲಾ ತರನು ನೋಡ್ಕೊಂಡೇ ಬಂದು ಇಲ್ಲಿ ಕುಣ್ಸಿರ್ತಾರೆ, ಅವ್ರಿಗೂ ಅನುಭವ ಇರುತ್ತೆ. ಇದೊಂದೆರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ. ನನಗೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಸಾಹೇಬ್ರಿಗೆ ತುಂಬಾ ಧನ್ಯವಾದಗಳು. Thank you sir. ನಿಮ್ ಸರ್ವಿಸ್ಗೆ, ನಿಮ್ದೊಂದು ಡೆಡಿಕೇಶನ್ಗೆ, ನಿಮ್ದೊಂದು ಸ್ಯಾಕ್ರಿಫೈಸ್ಗೆ hats off sir, hats off. Thank you, thank you so much sir, thank you sir.